ಹಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ friends, welcome back to my channel ರೀ. ಇವತ್ತೇ ಏನಾದ್ರಿ, ಇವತ್ತ ಓಮ್ ನೋಡ್ರಿ, ಓಮ್ ಅಲ್ಲ. ಸೊ ಇವತ್ತ ಹಾಂ ಸೊ ಸಂಕ್ರಾಂತಿಯ ಒಂದು ಹಬ್ಬದ ಅಡಿಗೆ ನೋಡ್ರಿ ಇವಾಗ. ಸೊ ಇಲ್ಲಿ ನಿನ್ನೆ ಸಿದ್ದರಾಮೇಶ್ವರ ಅವರ ಅಕ್ಷತೆ ರೀ. ಇವತ್ತೇನೈತಿ ಓಮ್ ಅಂತಾರ, ಓಮ್ ಸುಡ್ತಾರ, ನಾಳೆಗೆ ದಾರು ಅಂತಿರುತ್ತ. ಸೊ ಇವತ್ತು ಆ್ಯಕ್ಚುಲಿ ಹಬ್ಬ. ಸೊ ಹಾಗಾಗಿ ನಾನು ಇವಾಗ ಹೋಳ್ಗೆ ಮಾಡೇನಿ ರೀ. ಬಟ್ ಹೋಳ್ಗೆ ಒಂದೊಂದು ಸರಿ ಮಾಡತ್ನಾಗೂ ಒಂದೊಂದು ಥರ ಅನುಭವ ಆಗ್ತದೆ. ಇವು ಮೆತ್ತಗೂ ಆಗ್ಯಾವು, ಆದ್ರೆ ಒಂದು ಸ್ಟಾರ್ಟಿಂಗ್ ಒಂದು ಎರಡು ಸ್ವಲ್ಪ ಜಡ ಅಂತ ಅನ್ಸಿದವು ರೀ. ಈಗ ಎರಡು ಹೋಳ್ಗೆ ನಾನು ಮಾಡ್ಕೊಂಡೀನಿ. ಸ್ವಲ್ಪನೇ ಹಿಟ್ಟು ನಾದಿದ್ದೆ ನಾನು. ಆಂಬುರ, ಮಾಮೂಲಿ ಆಂಬ್ರ, ಅನ್ನ. ಮತ್ತು ಗ್ಯಾಸ್ ಒಂದು ಖಾಲಿ ಆಗಿಬಿಟ್ಟಿತ್ತು ರೀ. ಯಜಮಾನ್ರಿಗೆ ಫೋನ್ ಹಚ್ದೆ, ಅವ್ರು ಹೊರಗಡೆಯಿಂದ ಬಂದು ಗ್ಯಾಸ್ ಅಷ್ಟು ಸಿಲಿಂಡರ ಹಚ್ಚೋಷ್ಟೊತ್ತಿಗೆ ಲೇಟ್ ಆಗಿಬಿಡ್ತು. ಹಾಗಾಗಿ ಹಪ್ಪಳ ಬಜ್ಜಿ ಅದು ಏನೂ ಮಾಡಲಿಲ್ಲ ರೀ. ಬಿಸಿ ಬಿಸಿ ಇದನ್ನು ಮಾಡಿದೆ, ಹಾಲು ಕಾಸಿ ಹೋಳ್ಗೆ ಮಾಡಿಬಿಟ್ಟಿನಿ. ಸೊ ದೇವ್ರಿಗೆ ನೈವೇದ್ಯ ತೋರಿಸಿ ಇವಾಗ ನಾವು ಊಟ ಮಾಡಕತ್ತೀವಿ ನೋಡ್ರಿ. ಸೊ ಒಂಚೂರು ಹಾಲು ಹಾಕ್ರಿ ಇದಕ್ಕೆ. ಸೊ ಎಲ್ಲನೂ ಮಾಡಿದ್ರು ಒಮ್ಮೆ ಎಲ್ಲ ತಿನ್ನಂಗಿಲ್ಲ. ಸೊ ಸಂಜೆ ಮಾಡ್ಬೇಕಾರ ಬಿಸಿ ಬಿಸಿ ಬಜ್ಜಿ ಮಾಡ್ತೀನಿ ಏನ್ರಿ. ಬಿಸಿ ಬಿಸಿ ಬಜ್ಜಿ, ಅನ್ನ, ಸಾರು ಉಣಕತ್ರಿ. ಫೋನ್ ಬತ್ ನೋಡ್ರಿ. ಇವ್ನಿಗೆ ಕಾರ್ಟೂನ್ ಹಚ್ಚಿ ಕೊಟ್ಟಾರ, ಇಷ್ಟು ವ್ಯವಸ್ಥೆ ಮಾಡಿ ಇಟ್ಟಾರ ನೋಡ್ರಿ ಪಿಲ್ಯಾಗ. ಅರ್ಧ ಫೋನ್ ಬಂತು. ಈಕಿ ಹೋಳ್ಗೆ ಉಂಡು ಅನ್ನ ಉಣಾತ, ಅವೇನ ಹೋಳ್ಗೆ ಇಟ್ಕೊಂಡು ಕೂತಾನ. ಇಲ್ಲೊಂದು ಹೋಳ್ಗೆ ಐತಿ.
Hello.
Yes, good afternoon, sir. मैं मुस्कान बात कर रही हूँ HDFC bank से।
ಬ್ಯಾಂಕಿನಂದು ಹಂಗ್ಯಾಕ. ಸೊ ಕಬ್ಬ ನೋಡ್ರಿ ಇಲ್ಲಿ ಜ್ಯೂಸ್ ಮಾಡಿ, ಜ್ಯೂಸ್ ತೆಗೆದು ಕೊಡೋರು ಬರ್ತಾರ. ಎಷ್ಟು ದಿನ ಆಯ್ತು ನಾ ಕಬ್ಬು ತಿಂದಾಗಿಂದ ವೇಟ್ ಮಾಡತ್ತೀನಿ, ಇನ್ನೂ ಬಂದಿಲ್ಲ. ಹಂಗಾಗಿ ಅವು ಹಾಗೆ ಕೂತಾವ. ಈಗ ಬರ್ರಿ ಊಟ ಮಾಡೋಣ ಅಂತ ಹೋಳ್ಗಿನ. ಹಾಯ್ ಫ್ರೆಂಡ್ಸ, ನಿನ್ನೆ ನೋಡ್ರಿ ಒಂಚೂರು ಅಷ್ಟೇ ನಾನು ಹಬ್ಬ ಇತ್ತಲ್ಲ, ಹೋಳಿಗೆ ಅದೆಲ್ಲ ಮಾಡಿದಷ್ಟೇ ವಿಡಿಯೋ ತೊಗೊಂಡೆ. ಅದಾದಮೇಲೆ ಮತ್ತೆ ವಿಡಿಯೋ ತೊಗೊಳಕ್ಕೆ ಹೋಗಲಿಲ್ಲ. ಯಾಕೆ ಸ್ವಲ್ಪ ಮೊಬೈಲು ಸ್ಟ್ರಕ್ ಆದಂಗೆ ಆಕತ್ತದ. ಸೊ ಕರೆಕ್ಟಾಗಿ ಬಂದದ ಇಲ್ಲ ಅಂತೇಳಿ ನೀವು ಕೂಡ ಕಮೆಂಟ್ ಮಾಡಿ ಹೇಳ್ರಿ. ನಿನ್ನೆ ನೈಟ್ ತೊಗೊಂಬಂದಿರುವಂಥ ವಿಡಿಯೋನ ಸಂಜೆ ಮಾಡಿ ಸಪ್ರೇಟಾಗಿ ಮಾಡಿ ಲಗೋಟನೆ ಹಾಕಿದ್ನಲ್ಲ. ಮತ್ತು ಹಂಗಾಗಿ ಎಕ್ಸ್ಟ್ರಾ ಎಕ್ಸ್ಟ್ರಾ ವಿಡಿಯೋ ಮಾಡೋದು ಬೇಡ, ಸುಮ್ಮನೆ ಜಾಸ್ತಿ ಗ್ಯಾಲರಿ ಯಾಕೆ ತುಂಬ್ಕೊಳೋದು ಅಂತೇಳಿ ಮತ್ತೆ ಏನು ಮಾಡೋದಕ್ಕೆ ಹೋಗಲಿಲ್ಲ. ಮತ್ತು ಇವತ್ತು ಮಂಗಳವಾರ ನೋಡ್ರಿ, ಬೆಳಗ್ಗೆ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡೀನಿ. ಬರ್ರಿ, ಈ ದಿನ ಇವತ್ತು ಏನೆಲ್ಲ ವಿಡಿಯೋ ಹೆಂಗತೆ ಹೋಗ್ತದ ಇವತ್ತಿಂದನ ಅಂತೇಳಿ ಸೊ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಸೊ ಯಜಮಾನ್ರದು ಜಳಕೆಲ್ಲ ಆಗೈತೆ ನೋಡ್ರಿ. ಇವಾಗ ಉಪ್ಪಿಟ್ಟು ಮಾಡೀನಿ ಫ್ರೆಂಡ್ಸ. ಉಪ್ಪಿಟ್ಟು ತಿನ್ನಕತ್ತಾರ ನೋಡ್ರಿ ಯಜಮಾನ್ರು. ಅವ್ರಿಗೆ ಫೇವ್ರೇಟ್ ಆಗೈತಿ ಇತ್ತೀಚೆಗೆ ಉಪ್ಪಿಟ್ಟು. ನಾನು ಕೂಡ ನಾಷ್ಟ ಹಾಕ್ಕೊಂಡೀನಿ, ಒಂಚೂರು ಐತಿ. ಸ್ನೇಹನು ಕೂಡ ಕುಂತಿದ್ದಾಳೆ ನೋಡ್ರಿ, ನಾಷ್ಟ ಮಾಡಕತ್ತಿದ್ದಾಳ. ಆಮೇಲೆ ಈಗ ಪಾಪುಗೆ ಏನರ ಒಯ್ಬೇಕಲ್ರಿ ಫ್ರೆಂಡ್ಸ. ಸರುನ ಸರುಣ್ ಪಾಪುಗೆ ಏನಾರ ಒಯ್ಬೇಕಲ್ರಿ. ಸೊ ಇವೆಲ್ಲ ನಾನು ಪಿಲ್ಲುನು ಇವೆಲ್ಲ ರೀ, ಅವೆಲ್ಲ ತೆಗೆದಿಟ್ಟಿದ್ದೆ ನಾನು. ಇವು ನೋಡ್ತಿರ್ಬೋದು ನೀವು. ಇವು ಸದ್ಯಕ್ಕೆ ಅವು ಹಾಕೋಕ್ಕೂ ಬರಲ್ರಿ, ಇವು ಯೂಸನ್ನು ಕೂಡ ಆಗಲ್ಲ. ಮತ್ತು ಹಂಗೆ ಏಸ್ ದಿನ ಇವನ್ನ ಇಡೋದು, ಮತ್ತು ಇವನ್ನ ಹಾಕಿ ಈ ಸದ್ಯಕ್ಕೆ ಮತ್ತು ಒಂದು ಎಷ್ಟಾಗುತ್ತೋ ಗೊತ್ತಿಲ್ಲ. ಇದನ್ನು ಹಾಕಿ ಮತ್ತು ಏನಾದರೂ ತೊಗೊಂಬ ಅಂತೇಳೀನಿ. ಸೊ ಈಗ ಬಂಗಾರ ಅಂತೂ ಒಯ್ಯೋದಾಗಂಗಿಲ್ಲ ರೀ ಫ್ರೆಂಡ್ಸ, ಹಂಗಂತೇಳಿ ಏನಾದರೂ ನೋಡ್ಬೇಕು ಏನು ತೊಗೊಂಬರ್ತಾರೆ. ಅಲ್ಲಿ ಹೋದ್ಮ್ಯಾಗ ಡಿಸಿಷನ್ ತೊಗೊತಾರೆ ಯಜಮಾನ್ರು. ಸೊ ಈ ತಂದಿರೋವಂಥದ್ದು ಏನೈತೆ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ.
पप्पी आपण गावाला कधी जातो? हा?
ಇದ್ರೊಳಗೆ ಬೆಳ್ಳಿ ಐಟಮ್ಸ್ ಒಳಗೆ ಇವು ಕೂಡ ಇದ್ದವು ರೀ.
3 दिवस राहील. 3 दिवस.
ಇಲ್ಲಿ ಇದು ಲಿಂಗದ ಕಾಯಿ ರೀ ಇದು.
3 दिवस.
ಸೊ ನನಗೆ ಮದುವೆಗೆ ಹಾಕಿರುವಂಥ ಲಿಂಗದ ಕಾಯಿ ಇದು.
3 दिवस कधी तर 4 दिवस कधी तर 5 8 दिवस कधी
ಇದ್ರೊಳಗೆ ಇಟ್ಟಿದ್ದೆ ನಾನು ಕೂಡಿಸಿ, ಹಂಗಾಗಿ ಒಂದು ಸೆಪ್ರೇಟ್ ಮಾಡಿ ತೆಗೆದು ನೀವನ್ನ. ಇದು ಬೆಳ್ಳಿ ವಾಟಿ ರೀ ಫ್ರೆಂಡ್ಸ,
कधी की
ಪಿಲ್ಲು ಹೆಸರಿಡತ್ನ್ಯಾಗ ಬಂದಿರುವಂಥದ್ದು ಇದು. ಇದು ದೀಪ ಹಚ್ಚೋದು ಇದು ಇರಲಿ, ತೆಗೆಮು. ಒಂದೇ ಐತಿದು ಸಿಂಗಲ್, ಜೋಡಿ ಮೇಲೆ ತೊಗೊಂಡ್ರಾಗುತ್ತೆ.
मम्मी राहू दे.
ಹಾಂ, ಆಮೇಲೆ ಜೋಡಿ ಮೇಲೆ ತೊಗೊಂಡ್ರಾಗುತ್ತೆ ಬಿಡ್ರಿ.
हा, राहू दे ग.
ಯಾರು ಕೊಟ್ರದು?
ಸಿಂಗಲ್ ಗುಡಿಯಾಗ ಬಂದಿತ್ತು ಅದು. ಇದು ದೊಂಡಮೈನ ಅಂತ ಮಾಡ್ತಾರೆ ಸೊಲ್ಲಾಪುರ ಸೈಡ. ಅವಾಗ ಏನೈತಿ, ನಮ್ಮ ಮಮ್ಮಿ ತವ್ರ ಮನೆಯಿಂದ ತಂದು ಕೊಡ್ಬೇಕಂತ ಏನಾದರೂ ಬೆಳ್ಳಿ ವಸ್ತುಗಳು ಅವ್ರು ತಂದು ಕೊಟ್ಟಿರುವಂಥದ್ದು.
कुंकुम अरिशिण अरिशिण
ಭಾಳ ದಿನ ಆಗೈತಿ ಯೂಸ್ ಮಾಡಿಲ್ಲ. ಅರ್ಶಿನ ಕುಂಕುಮ ನೀವು ನೋಡ್ತಿರ್ಬೋದು, ಗುಲಾಬಿ ಕಲರ್ ಆಗೈತೆ ನೋಡ್ರಿ ಕುಂಕುಮ. ಕೆಮಿಕಲ್ ರೀ ಫ್ರೆಂಡ್ಸ್, ಹಂಗಾಗಿ ಎಲ್ಲ ಇವು ಹಾಳಾಗ್ಬಿಡ್ತಾವೆ ಲಗೋಟನೆ.
गुलाब केमिकल
ಬಟ್ ಇದು ನೀಟಾಗಿ ತೊಳೆದು ಇಡ್ತೀನಿ. ಇದು ನಮ್ಮ ಪಿಲ್ಲೊಂದು ಇದು ನೋಡ್ರಿ ಫ್ರೆಂಡ್ಸ,
फिट व्हायला.
ಇದು ರೀ ಉಡ್ದಾರ ಇದು. ಇದು ನಮ್ಮ ರತ್ನ ಕೊಟ್ಟಿದ್ಲು, ಕೊಡಿಸಿದ್ಲು ನೋಡ್ರಿ ಇದನ್ನು <laughs> ನಮ್ಮ ಪಿಲ್ಲೋಗ. ಸೊ ಇವನ್ನ ಮತ್ತು ಯೂಸ್ ಆಗೋವನ್ನ ಸಪ್ರೇಟ್ ತೆಗೆದು ಇಟ್ಟಿನಿ.
ते ग.
ಇವನ್ನ ಹಾಕಿ ಮ್ಯಾಗ ಕೈಲಿ ಎಷ್ಟು ಬೀಳ್ತದ ನೋಡ್ಬೇಕು, ಏನು ತರ್ತಾರೆ ಏನಿಲ್ಲ ಅಂತೇಳಿ. ಸೊ ಪಾಪುಗ ಏನಾದರೂ ನಾವು ಗಿಫ್ಟ್ ಒಯ್ಬೇಕಲ್ಲ ಹಂಗಂತೇಳಿ. ಇವಾಗ ಇದ್ದು ಅಲ್ಲ ಮನ್ಯಾಗ ಸುಮ್ಮನೆ ಎದಕ್ಕಾರ ಒಂದಕ್ಕೆ ಆಗುತ್ತಂತೇಳಿ ಹಾಕ್ತಾರೆ ನೋಡ್ರಿ. ಇವನ್ನ ಹಾಕಿ ಮ್ಯಾಗ ಕೈಲಿ ಎಟ್ಟು ಬೀಳ್ತಾ ನೋಡಿ ತೊಗೊಂಬರೋರು ಅದಾರ. ಇವಾಗ ಬಡ ಬಡ ನಾಷ್ಟ ಆರುತ್ತೆ ರೀ. ಮೊದಲು ನಾಷ್ಟ ಮಾಡ್ತೀವಿ. ಚಾನು ಕೂಡ ಕುದಿಯಕತ್ತೈತಿ. ಅವ್ರದ್ದು ನಾಷ್ಟ ಆಯಿತು ಈಗ.
मम्मी, गावाला कधी जाता? गावाला
ಹೋಗೋಣಂತ. ಮೊದಲು ನಾಷ್ಟ ಮಾಡು, ಮುಂದೆ ಇದ್ದಿದ್ದು ನಾಷ್ಟ ಮಾಡಪ್ಪ, ಆಮೇಲೆ ಮತ್ತೆ ಕೇಳಕತ್ತಿ ಊರಿಗೆ ಹೋಗೋದು.
3
ನೀನು ನಾಷ್ಟ ಮಾಡು, ನಿಂಗೆ ಹೇಳ್ತೀನಿ ಯಾವಾಗ ಹೋಗಮ್ಮ. ಇಲ್ಲಿಗೆ ನೀನು ಇಲ್ಲೇ ಬಿಟ್ಟಕ್ಕಿನ ಪಪ್ಪನ ಬಲ್ಲಿ
19.
ಬರ್ತೇ ಇಲ್ಲೇ ಇರ್ತೇ ಪಪ್ಪನ ಬಲ್ಲಿ. ನೀ ಬರಂಗಿದ್ರೆ ಎಲ್ಲ ಮಾತು ಕೇಳಬೇಕು, ಕಿಡಿಗೇಡ್ ಮಾಡೋದಿಲ್ಲ. ಹಾಂ, ನಾಷ್ಟ ಮಾಡು ಹೇಳ್ತೀನಿ. ಈಗ ಬ್ಯಾಗ್ ಪ್ಯಾಕಿಂಗ್ ಮಾಡಮ್ಮ.
हम्म.
ಇವತ್ತು ನಮ್ಮ ಮನ್ಯಾಗ ಉಪ್ಪಿಟ್ಟು ನೋಡ್ರಿ. ನಿಮ್ಮ ಮನೆಗೆ ನಾಷ್ಟ ಕಮೆಂಟ್ ಮಾಡಿ ಹೇಳ್ರಿ. ಸೊ ಜಳಕದೆಲ್ಲ ಆತು ನೋಡ್ರಿ ಫ್ರೆಂಡ್ಸ.
ತಿಕ್ಕಳಿ ಹೋಗೈತೆ ನೋಡ್ರಿ, ಜಿಗಿನೇ ಇಲ್ಲ ತಿಕ್ಕಳಿ. ಸೊ ಹಚ್ಕೊತೀನಿ. ಆಮೇಲೆ ನೀರು ಬಂದ ನೋಡ್ರಿ. ಈಗ ಹಂಡೆ ಅದನ್ನೆಲ್ಲನೂ ತೊಳೆದೀನಿ. ತೊಳೆದಕ್ಕೆ ಈಗ ಮೊದಲು ನೀರು ತುಂಬ್ತೀನಿ. ಮೊನ್ನೆ ಸರಿಗ ನೀರು ರಾತ್ರಿ ಬಂದು ಅಲ್ರಿ, ಹಂಗಾಗಿ ಮತ್ತು ಹಿಂಗೆ ಆಗೋ ಚಾನ್ಸ್ ಇರ್ತದಲ್ಲ, ಲೈಟ್ ಹೋಗೋದು ಬರೋದು ಅಂತೇಳಿ ಮೊದಲು ಕುಡಿಯೋಕನ್ನು ತುಂಬ್ಕೊಂಡಿನಿ. ಅದಕ್ಕಿಂತ ಮುಂಚೆಗೆ ಬ್ಯಾರಲ್ಗೂ ಕೂಡ ಹಚ್ಚಿ ನಾನು ನಮ್ಮೊಬ್ರು ಸಿಸ್ಟರ್ ಅವ್ರಿಗೆ ಕಾಲ್ ಮಾಡಿದ್ವಿ. ಸೊ ಮಾತಾಡ್ಕೊಂತ ಕೂತ್ವಿ. ನಮ್ಮ ರೇಣುಕಾ ಸಿಸ್ಟರ್ ಅವರು ಮೊನ್ನೆ ಪಿಲ್ಲುಗದೆಲ್ಲನೂ ಕೂಡ ಇದು ಕೊಟ್ಟು ಕಳ್ಸಿದ್ರಲ್ರಿ ಎಲ್ಲ ಆಟಿಕೆ ಸಾಮಾನು. ಆ ಗ್ಯಾಪ್ನೊಳಗೆ ಬ್ಯಾರಲ್ ಕೂಡ ತುಂಬ್ತು. ಹಾಗೆ ಹಚ್ಕೊಂತ ನಾನು ಮಾತಾಡಿದೆ. ಮ್ಯಾಮ್ ನೀರು ಹೊಲ್ಸ್ ಬಂದ್ಬಿಡ್ತಾವ್ರಿ, ಹಂಗಂತೇಳಿ ಮತ್ತೆ ಅವನ್ನ ಟಾಕಿಗೆ ಬಿಡ್ತೀನಿ. ಮತ್ತು ಹೊರಗೆ ಬಿಟ್ಟರೆ ವೇಸ್ಟ್ ಆಕಾವಲ್ಲ. ಸೊ ಹಾಗಾಗಿ
मम्मी फेकली असेल.
ಏನ ಸರ್ ಟಾಯ್ಲೆಟ್ದು ಬಾಕ್ಲ ಬಂದ್ ಮಾಡು. ನೀರು ನೋಡ್ರಿ, ಬೋರ್ ಚಾಲು ಮಾಡ್ಯಾರಲ್ಲ, ಬೋರ್ನ ನೀರು ಅದೆಲ್ಲನೂ ಕೂಡ ಬಿದ್ದಾವ, ಹುಡುಗ್ಬೇಕಾ ಮಾಮೂಲಿ. ಅದಂಕರ್ ನಮ್ಮ ಲೈಫ್ನಾಗ ಇದೇ ಐತಿ ಇಲ್ಲಿ ಡೈಲಿ ರುಟೀನ್ದೊಳಗೆ ಹುಡುಗೋದು. ಇವೆಲ್ಲ ಬೋರ್ ನೀರನ್ನು ನೋಡ್ರಿ. ಮತ್ತು ಆ ಕಡೆ ಏರ್ ಬಿಟ್ಟಿದ್ದ ನೀರು ಕೂಡ ಅದಾವು.
ಕಂಪ್ಯೂಟರ್ ಐತಿ.
ಏನು ಪಿಲ್ಲೆ, ಏನಪ್ಪ ನಿಂದು ನಡ್ಬಾರ್ಕ್ ನಡ್ಬಾರ್ಕ್ ನಡ್ಬಾರ್ಕ ನೀನ ಒಟ್ಟು ಒಟ್ಟೆ ಅದಿ ನೋಡಿ ನೀನಂತ್ರ ಕೆಟ್ಟ. ಸೊ ಮಗ್ಳು ನೀರು ಕದವ್ರಿಗೆ ಮೈ ತಕೊಂಡೋಗಿ ಹೊಂಟಾಳಿ ಸದ್ಯಕ್ಕೆ. ಪಿಲ್ಲು ಜಳಕ ಮಾಡ್ಯಾನ, ಯಜಮಾನ್ರು ಹೋಗ್ಯಾರ ಕೆಲ್ಸಿಗ. ನೀರೆಲ್ಲ ಈ ಕಡೆ ನೋಡ್ತಿರ್ಬೋದು ನೀವು ಎಷ್ಟು ನಿಂತಾವ ಅಂತೇಳಿ. ಹಾಗೆ ಇದನ್ನು ಕೂಡ ಅರ್ವಿ ತೊಳೆದೀನಿ, ತೊಳೆದು ನೀರು ತುಂಬಿನಿ, ಮ್ಯಾಗ ಮುಚ್ಚೀನಿ. ಸೊ ಬಂಡೆ ನೀನು ತಿಕ್ಕಿಟ್ಟಿದ್ದು ಅದಾವು, ಅವು ಇನ್ನೂ ತಿಕ್ಕ ಬಂಡೆಗಳು ಅದಾವು. ಇಲ್ಲೆಲ್ಲ ತಪ್ಪಲ ನಾ ಜಮಾ ಮಾಡಿದ್ದೆ, ಜಮಾ ಇದು ಗೊಳೆ ಮಾಡೋ ಕಡೆ ಸರಿಸಿದ್ದೀನಿ ರೀ. ಮತ್ತು ಬೆಳಗ್ಗಿನಷ್ಟೊತ್ತಿಗೆ ಬಿದ್ದಾವ. ಒಂದು ಬರೀ ಕಸ ಇರಬೇಕು, ಒಂದು ಇಲ್ಲ ನೀರರ ಚೆಲ್ಲಿರಬೇಕು. ಇಲ್ಲಿ ಕಸ ಮತ್ತು ನೀರು ಎರಡು ಕೂಡ ಮಿಕ್ಸ್ ಗರಗಟ್ಟ ಆದಂಗೆ ಆಗೈತಿ ಇಲ್ಲಿ ಕೆಲಸ. ಇದನ್ನ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತಿರ್ಬೋದು ಎಷ್ಟು ಇರುತ್ತಂತೇಳಿ. ಎಲ್ಲ ನೀರು ಹೋದ್ಮ್ಯಾಗ ಮತ್ತೆ ಇದನ್ನೆಲ್ಲ ಹುಡುಕ್ತೀನಿ ನಾನು. ಈಗಂತ್ರ ಮೊದಲು ಕುಡಿಯೋಕೆ ನೀರು ತುಂಬಾಕತ್ತೀನಿ ರೀ. ಇವು ಮನೆ ಗುಡಿಯಾಗ ಕಾಯಿ ಹೊಡೆದು ರೀ ಫ್ರೆಂಡ್ಸ, ಇಲ್ಲೇ ಬಿಸ್ಲಿಗೆ ಇಡ್ಬೇಕು. ಏ ಪಿಲ್ಲೆ, ಅದು ತೊಗೊಂಡು ಅಲ್ಲಿ ಇಡಿಯಪ್ಪ, ಅಲ್ಲಿಡು, ಬಿಸ್ಲಾಗಿಡು.
ಇಲ್ಲ, ಇನ್ನ ಇರಂಗಿಲ್ಲ.
ಹಾಂ, ಅವನೀಗ ಗಜ್ಜ ಹಾಕ್ಬೇಕಾಗೈತ್ರಿ ಪಿಲ್ಯಾಗ. ಮಾತು ಕೇಳಲ್ಲ ಈಗ ನಾವು. ಈಗ ಅಲ್ಲಿ ಕಡೆಗ ಭಾಳ ಅಂದ್ರೆ ಭಾಳ ಕಿಡಿಗೇಡಿ ಆಗ್ಯಾನ ಕಿಟ್ಟಪ್ಪ ನೋಡ್ರಿ. ಹುಚ್ಚು ಇದ್ದಿದ್ದ ಹಾಸಿಗೆ ಓಡ್ನ ಇಲ್ಲಿ ಒಣಕಿನಿ ತುಂಬಿತ್ತು ನೋಡ್ರಿ. ಎರಡು ತುಂಬ್ಯಾವ. ಇದು ಇಷ್ಟು ವಜ್ಜೆ ಐತ್ರಿಪ್ಪ, ಇದು ಮತ್ಕೊಂಡು ಹೋಗೋಕ್ಕಾಗಲ್ಲ. ಮಾತಾಡ್ಕೊತ ವಿಡಿಯೋ ಮಾಡ್ಕೊತ ಲಕ್ಷ ಕೊಡಲಿಲ್ಲ, ತುಂಬಿಡ್ತು ನೋಡ್ರಿ. ಇದನ್ನ ಒಯ್ದು ಎಕ್ಕರ್ಲಾಡ್ಕೊಂತ ಒಯ್ದು ಒಳಗೆ ಇಡ್ಬೇಕು ಆತ್ರಿ. ಇವೆರಡು ತುಂಬಿದ್ದಾಗೈತಿ. ಹಂಡೆ ಅದೆಲ್ಲ ತಿಕ್ಕಿ ಇಟ್ಟಿನಿ, ತುಂಬಿಸೀನಿ. ಇವನ್ನ ಫುಲ್ ತುಂಬ್ಕೊಂಡು ಒಯ್ಯಂಗಿಲ್ರಿ, ಇದು ಹಂಡೆ ವಜ್ಜೆ ಐತಿ, ನನ್ನ ಹೊಟ್ಟಿಗೆ ಇದಾಗುತ್ತಾ. ಸೊ ಯಾಕೋ ಗೊತ್ತಿಲ್ಲ ನಂಗದು ವಜ್ಜಿನದೇ ಎತ್ತಿದ್ನಂದ್ರೆ ಮತ್ತೆ ಆಯ್ತು ನಾನು <laughs> ಮತ್ತು ದವಾಖಾನೆಗೆ ಅಡ್ಡಾಡ್ಬೇಕಾಗ್ತದ. ಈಗ ಎಕ್ಕರ್ಲಾಡ್ಕೊತ ಇದೊಂದು ಒಯ್ಬೇಕು. ಇರ್ಲಿಕ್ಕಂದ್ರೆ ಆ ಬುಟ್ಟ್ಯಾಗ ನೀರು ಅರ್ಧ ಹಾಕಿ ಇನ್ನೊಂದು ಅರ್ಧ ಮಾಡಿಕೊಂಡು ಒಳಗೆ ಒಯ್ದು ಇಡ್ತೀನಿ. ಆತ್ರಿ, ಕುಡಿಯೋ ನೀರು ಅದು ಬ್ಯಾರಲ್ಲು ತುಂಬೈತಿ. ಮತ್ತು ಹಂಗೆ ನಡ್ಬಾರ್ಕ ನಡ್ಬಾರ್ಕ ವಿಡಿಯೋನ ತೊಗೊತೀನಿ ರೀ.
ಈ ಸದ್ಯಕ್ಕೆ ನೋಡ್ರಿ ಇಲ್ಲಿ ಇದು ಬೆಳ್ಳುಳ್ಳಿ ತಪ್ಲ ರೀ. ಮೊನ್ನೆ ನಮ್ಮ ಲಕ್ಷ್ಮೀ ಸಿಸ್ಟರ್ ಅವ್ರ ಹೊಲಕ್ಕೆ ಹೋದಾಗ ಹರ್ಕೊಂಡಿದ್ವಲ್ಲ, ಇದು ಬೆಳ್ಳುಳ್ಳಿ ತಪ್ಲ. ಆಮೇಲೆ ಇದು ಪಾಲಕ್, ಇದು ಚುಕ್ಕ, ಇದು ಪುಂಡಿ ಪಲ್ಯ ಐತೆ ನೋಡ್ರಿ. ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ಇದ್ರಾಗ ಬಂದಾವ ಹಾಕಿದ್ನೆ. ಇದ್ಲೆಲ್ಲ ಕ್ಯಾರಿ ಬ್ಯಾಗ್ದಾಗ ಹಾಕಿಟ್ಟಿದ್ದೆ ನೋಡ್ರಿ. ಮನೆ ಬಂದ ತಕ್ಷಣ ಈ ಥರ ಹಾಕಿಟ್ರೆ ಸ್ವಲ್ಪ ಚೆಂದಾಗ ಇರ್ತಾವೆ. ಮತ್ತು ಇದೊಂಚೂರು ಕೊತ್ತಂಬರಿ ನೋಡ್ರಿ, ಇದ್ರಾಗ ಹಳದಿ ಕಲರ್ ಹಾಕಿ ಬಂದೈತಿ, ಇದ್ರಾಗ ಒಂದು ಸ್ವಲ್ಪ ಮಿಕ್ಸ್ ಆಗಿತ್ತು ಇದು. ಇದನ್ನೆಲ್ಲ ಈಗ ಸೋಸ್ಕೊತೀನಿ. ಸೋಸ್ಕೊಂಡು ಈ ಕಡೆ ಹಾಕ್ಕೊಂಡು ಎಲ್ಲ ತೊಳ್ಕೊಂಡು ಈಗ ಗರ್ಗಟ್ಟ ಮಾಡಿದ್ರೆ ಆಯ್ತು ಅಂತೇಳಿ. ಮತ್ತು ಊರಿಗೆ ಹೋದ್ರೆ ಇದೆಲ್ಲ ಪಲ್ಯ ವೇಸ್ಟ್ ಆಗಿಬಿಡುತ್ತೆ ರೀ. ಸೊ ಹಾಗಾಗಿ ಇದನ್ನೆಲ್ಲ ಇವಾಗ ಸೋಸ್ಕೊಂಡು ಕುಕ್ಕರಿಗೆ ಹಚ್ಚಿ ಮತ್ತು ಮುಂದಿನ ಕೆಲಸ ಮಾಡ್ಕೊಂಡ್ರೆ ಆಯಿತು ಅಂತೇಳಿ. ಕೆಲಸಗಳು ಹಂಗೆ ನಡ್ದವು ನೋಡ್ರಿಪ್ಪ. ನಾನೀಗ ಗರ್ಗಟ್ಟ ಮತ್ತು ಮಾಡಿದೆ ನೋಡ್ರಿ. ಚಪಾತಿ ಒಲ್ಲೊಂದು ಯಜಮಾನ್ರು, ರೊಟ್ಟಿ ಇದ್ವಲ್ಲ ಅದ್ರ ಕೂಡ ರೊಟ್ಟಿನೂ ಟೇಸ್ಟ್ ಆಗುತ್ತೆ. ಸಜ್ಜಿ ರೊಟ್ಟಿ ಗರ್ಗಟ್ಟ ಅನ್ನ ಊಟ ಮಾಡಿದ್ರು. ಶೇಂಗಾ ಹೋಳ್ಗೆ ಇತ್ತು, ಶೇಂಗಾ ಉಂಡೆ ಎಲ್ಲ ಮುಂದೆ ಇಟ್ಟೀನಿ. ಅವ್ರದ್ದು ಊಟ ಆಗೈತೆ ನೋಡ್ರಿ. ಇವಾಗ ನಾ ಹೊರ್ಗಡೆ ಹೊಂಟೀನಿ ಯಜಮಾನ್ರ ಜೊತೆಗೆ. ಊಟ ಮಾಡು, ಕೈ ತಗೊಂಡಿಲ್ಲ ಸ್ವಚ್ಛಗ, ಅವನಿಗೆ ಹಾಕ್ಕೊಡು. ಅಲ್ಲೈತೆ ನೋಡಿ ತಾಟಿ ಇನ್ನೊಂದು. ಹಾಗೆ ಇದ್ದದ್ದು ಬಿಟ್ಟು ಬಟ್ಟೆ ಹಾಕೊಂಡು ಹೊಂಟೀನಿ. ನನಗೊಂದು ಸ್ವಲ್ಪ ಥಿಂಗ್ಸ್ ತರೋದದ್ರಿ, ಹಂಗಂತೇಳಿ ಹೊಂಟೀನಿ. ಸ್ವಲ್ಪ ನೋಡೋಣ, ಹೋಗಿ ಬರೋಣ ಫಟ್ ಅಂತೇಳಿ. ನಾ ಇನ್ನೂ ಊಟ ಮಾಡಿಲ್ಲ ರೀ, ನಾ ಮಾಡ್ಕೊತ ಕೂತ್ರೆ ಲೇಟ್ ಆಗುತ್ತೆ ಅಂತೇಳಿ ಹಂಗೆ ಹೊಂಟೀನಿ. ಆಮೇಲೆ ಬಂದ್ರೆ ಮಾಡಿದ್ರೆ ಆಯ್ತು ಅಂತೇಳಿ ಬರ್ರಿ ಇವಾಗ ಹೊರಗೆ ಹೋಗಿ ಬರೋಣ. ಸೊ ಇಲ್ಲಿ ನಾವು ಹಣ್ಣು ತೊಗೊಳಕ್ಕೆ ಬಂದೀವಿ ನೋಡ್ರಿ ಫ್ರೆಂಡ್ಸ. ಕೆಲವೊಂದಿಷ್ಟು ಥಿಂಗ್ಸನ್ನು ತೊಗೊಂಡಿದ್ದೀವಿ, ಮನೆಗೆ ಹೋದ್ಮೇಲೆ ತೋರಿಸ್ತೀನಿ. ಏಸ್ ಬಂದವ್ರಿ?
किती येतं? हा, 7, 7 ಪೀಸ.
ಇಲ್ಲೇನೆ ಖಾಲಿ ಮಾಡ್ತಾನೆ, ಇಲ್ಲಿ ಬಿಡು. ಅವ್ರ ಕಿಲೋದೇ ಭಯ್ಯ, ಅವನಿಗೆ ಹೊಡಸ್ತಾವ. चांगला चांगला टाका भैया.
आता गेल्यावर खाणारच आहे सोडा.
ಹಾ. ಮನೆಗೆ ಬಂದೆ ನೋಡ್ರಿ ಫ್ರೆಂಡ್ಸ್. ಈ ಸದ್ಯಕ್ಕೆ ನೀವು ಲೆಗೆ ಹೋತ್ರಿ ಅಂದ್ ಆಮೇಲೆ ಕೊಂಡಿರ್ತೀರಿ ಈಗ.
ಹೋಗ್ತೀನಿ.
ನಾ ಹೈಬ್ರಿಡ್ ಮಾಡ್ಕೊಂಬರ್ಲಿ, ಚಾರಕ್ಕಿನ್ನ ಕಡಿಮೆ ಅದ. ಹೈಬ್ರಿಡ್ ಮಾಡ್ಕೊಂಬರ್ಲಿ.
ಇಲ್ಲ ಇಲ್ಲ.
ಚಿಲ್ಲರ್ ಕೊಡ್ರಿ, ನಾವು ಪಟ್ಟದಿದ್ದ ಡ್ರೆಸ್ನೇ ಮಾಡ್ಕೊಂಬರ್ತೀನಿ. ಇಲ್ಲೇನೇ ಅದಲ್ಲ.
ಏ, ಊರಾಗ ಹೋಗಿ ಮಾಡ್ಕೊಳಕಲ್ಲ ಟೈಮ್ ಇರ್ತದನ, ಇಲ್ಲಿ ಬಿಟ್ಟು ಅಲ್ಲಿ ಹೋಗಂತ. ನೀವು ಇರುತ್ತನ ಲಗೆ ಬರ್ತೀನಿ, ಅವ್ರು ಇರ್ತಾರ, ನಮ್ಮ ಒಬ್ಬರು ಕೊಟ್ಟು ತಿಂತಾರೆ. 50 ರೂಪಾಯಿ ಕೊಟ್ಟು ನೋಗೋಯ್ತ ಬಸ್ ತೋಸ್ತಾರ ಪಟ್ जाऊन ಐತೆ.
ಅವನು ತಗೋ.
ಹಾ ಹಾ, ಅದ್ರದ್ದು ಲೆಕ್ಕ ಅದಕ್ಕೆ ಕೊಡ್ರಿ, ಒಲ್ಲಲ್ಲ.
ಈಗ.
ಇಡ್ರಿ ಈಗ. ಏ, ಬಾರಿ ಪಕ್ಕ ಅದಾರ್ರಿ ನಮ್ಮ ಯಜಮಾನ್. ತಗೋರಿ ಇದನ್ನ, ಇದಿಲ್ಲ ನಂಗೆ ಬರೋ, ನಂಗೆ ಐಬ್ರೋ ಪುರ್ತ ಗಟ್ಟೆ ಕೊಡ್ರಿ.
ಏನಮ್ಮ ಚಿಲ್ಲರೆ ನಾನು?
ಚಿಲ್ಲರ 100 ರೂಪಾಯಿದಲ್ಲಿ ಕೊಡ್ರಿ.
ನಂಗೆ ಕೊಡೋರಿ ಮತ್ತೆ ನಾ ಎಲ್ಲಿ ಫೋನ್
ಇದು ಇಟ್ಕೋರಿ, ನಂಗೆ ಒಮ್ಮೆ ಚಾಕ್ ಕೊಡ್ರಿ.
ಊರಿನ ಬರ ಕೊಟ್ರು.
ಊರಿಂದ ಬರೋಣ ಕೊಟ್ರೆ ಅಲ್ಲಿ ಯಾರು ಕೊಡ್ಬೇಕು? ಹೆಂಗದಾರ ನೋಡ್ರಿ. ಚಿಲ್ಲರ್ ನೋಡ್ತೇನೆ, ಪರ್ಸ್ನಾಗ ಇದ್ರೆ ತೊಗೊಂಡು ಹೋಗ್ತೀನಿ ಬಿಡ್ರಿ. ಸೊ ನೋಡ್ರಿ, ಊರಿಗೆ ಹೋಗಿ ಮಾಡ್ಕೋತಾ ಇಬ್ರು. ಹಿಂಗನ ಅರ್ಬಿನ ಹಾಕೊಂಡು ಇಲ್ಲೇ ಬಾಜುಕನೇ ಐತ್ರಿ, ದೂರ ಏನಿಲ್ಲ. ಮತ್ತು ಹೋಗಿ ಇಷ್ಟು ಐಬ್ರೋ ಮಾಡ್ಕೊಂಡು ಬರ್ತೀನಂತ. ಚಿಲ್ಲರ್ ಹುಡ್ಕಿಡ್ದ ದೊಡ್ಡ ಕಠಿಣ ರೀ ಸದ್ಯ. ನಾನು ಅವ್ರ ಕಡೆಯಿಂದ ಏನು ರೊಕ್ಕ ಬಿಕ್ಕ ಏನು ಇಸ್ಕೊಳಕ್ ಹೋಗಲ್ಲ. ಸಿಕ್ತು. ರೊಕ್ಕ ಬಿಕ್ಕ ಏನು ಕೇಳಕ್ಕೆ ಹೋಗಲ್ಲ, ಇಸ್ಕೊಳಕ್ ಹೋಗಲ್ಲ. ಹಿಂಗೆ ಎಲ್ಲಿಗಾರ ಹೋದ್ರೆ ಅವ್ರ ಸಂಗಟ ಇರ್ತಾರ, ಸಂಗಟ ಹೋಗೋದು ಸಂಗಟ ಬರೋದು, ಹಂಗಾಗಿ ಇದು ಮಾಡ್ಕೋಗಲ್ಲ. ಮೊನ್ನೆ ತಗೊಂಡಿದ್ನೇನ್ರಿ 70 ರೂಪಾಯಿ.
ಯವ್ವ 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 ಯವ್ವ, ನಿಮ್ ಕಾಕಾಜಾರ ಮಾಡ್ತಾರಲ್ಲ.
ಮತ್ತ ಇನ್ನ ನೀವೇ ನಮ್ಮನ್ನ ಎದುರು ಮಾಡ್ತೀರಿ. ನಾದ್ನಿ ರೀ, ದೊಡ್ಡ ನಾದ್ನಿ ನಮ್ಮ ಮನೆಗೆ, ನಮ್ಮ ಕಂದನಿಗೆ ದೊಡ್ಡ ನಾದ್ನಿ ವಿಶ್ವ ಅಂತೆ ಅಂತೇಳಿ. ಆಲ್ರೆಡಿ ಹಳೆ ಬಂದಾರ ಇವ್ರೀಗ. ಸೊ ಮೊನ್ನೆ ನೋಡಿರ್ ನೀವ ಗುಡಿಯಾಗ ಮತ್ತ ಇಲ್ಲಿ ದೀಪಕರ್ ಮನ್ಯಾಗ ಅದು. ಸೊ ದರ್ ವರ್ಷ ಹಬ್ಬಕ್ಕೂ ಬರ್ತಾರ ಹಂಗಂತೇಳಿ ಮತ್ತ ಮನೆಗೆ ಬಂದು ಎಲ್ಲಾರ ಕಡೆನೂ ಭೇಟಿಯಾಗಿ ಹೊಂಟಾರ. ಉಣ್ಲಿಲ್ಲ, ತಿನ್ಲಿಲ್ಲ, ಏನು ಮಾಡಿಲ್ಲ, ಬರೇ ಚಾ ಮಾಡಿದಷ್ಟು. ಊಟ ಮಾಡ್ರಂದ್ ಅಡಿಗೆ ಇತ್ತು, ಊಟ ಮಾಡಂದ್ರೆ ಮಾಡ್ಲಿಲ್ಲ. ಅಲ್ಲಿ ಇನ್ನೊಬ್ರು ಅತ್ತಿ ಮನೆಗೆ ಊಟ ಮಾಡ್ಕೊಂಡ್ ಬಂದೀನಿ, ಬ್ಯಾಡ ಸುಮ್ಮನೆ ಎರಡು ರುಚಿಲೆ ಮಾತಾಡ ಸಾಕಂದ್ರು. ಅದ ಮಾತನ್ನ ಕಟ್ಟಿದ್ವಿ. ಒಂದ್ ಸ್ವಲ್ಪ ಹೊತ್ತು ಕೂತ್ರು, ಬಾತನ ಆಗಿಲ್ರಿ. ಬಂದು ನಿಂದ್ರವಾದ್ರು ನಿಂದ್ರಕ್ ತಯಾರಿಲ್ಲ. ಮತ್ತೆ ಹಂಗೆ ಮುಂದೆ ಅವ್ರ ಮಗಳ ಮನೆಗೆ ಹೋಗಿ ಒಕ್ಕಿನಂತ ಹೇಳಕತ್ತಾರ. ಸೊ ಅಷ್ಟೇ ಒಂಚೂರು ಚಾ ಮಾಡಿದೆ, ಅರ್ಶಿನ ಕುಂಕುಮ ಮತ್ತೆ ಮೇನ್ ಅದೇ ಇರ್ತದ ಅವ್ರ ಮನೆ ಅಂದ್ರೆ ಅರ್ಶಿನ ಕುಂಕುಮ ಮೇನ್ ಇರುತ್ತೆ ಹೆಣ್ಮಕ್ಳಿಗೆ. ಸೊ ಅರ್ಶಿನ ಕುಂಕುಮ ಕೊಟ್ಟು ಇವಾಗ ಹೋಕಿನಂತ ಹೇಳಕತ್ತಾರ್ರಿ. ನಿಂದ್ರಂದ್ರೆ ನಿಂದ್ರಲಾಗ್ಯಾರ. ಸೊ ಹಾಯ್ ಮಾಡ್ಬಿಡ್ರಿ.
ಹಾಯ್.
ಪೇರ್ನಿ ಮದ್ವಿ ಮಾಡಿದ್ನಲ್ರಿ ವಿಡಿಯೋ, ಅವರ ಪೇರ್ನಿಯರ್ ಅವ್ವರ್ ನೋಡ್ರಿ. ಪೇರ್ನಿಯಿಂದ ನೀವು ಕುಂದತ್ತೀರಿ ಈಗ.
ಹಾ, ಪೇರ್ನಾರ್ ಮಮ್ಮಿ ರೀ, ಪೇರ್ನಾರ್ ತಂಗಿ. ಪೇರ್ನಾರ್ ಪಪ್ಪ ಬಂದಿಲ್ಲ, ಬಿಜಾಪುರದಾಗ ಅದಾರ. ಬಿಜಾಪುರದಾಗೂ ಜಾತ್ರೆ ಆಗ್ತದ್ರಿ, ಸಿದ್ದರಾಮೇಶ್ವರ ಜಾತ್ರೆ. ಈಗ ಇಲ್ಲಿಂದ ಹೋಗೋಣ ಅಲ್ಲಿ ಮಾಡ್ತಾರ ಅವ್ರು, ಇಲ್ಲಿನೂ ಮಾಡ್ತಾರ ಅಲ್ಲಿನೂ ಮಾಡ್ತಾರ. ತವ್ರ ಮನೆ ಗಂಡ ಮನೆ ಎರಡು ಕಡೆನೂ ಜಾತ್ರೆ ಮಸ್ತ್ ಮಾಡ್ತಾರ ನೋಡ್ರಿ ಗಡ್ಡಿ ಮ್ಯಾಗ. ಈಕಿ ಸೊಸಿ ನೋಡ್ರಿ ಫ್ರೆಶ್ ಅದು ಪಿ ಈಕಿ ಪಿ. ನಮ್ಮ ಮದುವೆ ಹೋದಾಗ ಇಟ್ಟಿದ್ದಳ್ರಿ ಪಿ. ಯಾರ ಬಲ್ಲಿ ಹೋಗಿದ್ದಿಲ್ಲ, ನನ್ನ ಬಲ್ಲೇ ಬಂದಿದ್ಲು. ಕರ್ನಾಟಕ ಕರ್ನಾಟಕ ಎರಡು ಒಂದೇ ಒಂದಿದ್ರಲ್ಲ ನೀವು. ವಾಡದಾಗ ಯಾರ ಬಲ್ಲಿ ಹೋಗಿದ್ದಿಲ್ಲ ಆಕಿ.
ನಿಮ್ಮ ಮದುವೆಗೆ ಎಷ್ಟು ವರ್ಷ?
11 ವರ್ಷ ಆಯ್ತ್ರಿ.
ಮತ್ತೆ 2 ವರ್ಷ ಈಗ ತೇರ ನಡ್ದಾವ ಈಗ.
ಮತ್ತೆ ಅದೇ 2 ವರ್ಷ ಹಾಕಿದ್ರು ಇಟ್ಟು. ಯಾರ ಬಲ್ಲಿ ಹೊಕ್ಕಿದ್ದಿಲ್ಲ. ನಾ ಬರೋಣ ಬಾ ಬಾ ಅನ್ನೋ ನನ್ನ ಬಲ್ಯಾಕ ಬಂದ್ಲಕ್ಕಿ ಕನ್ನಡ ಮತ್ತೆ.
14.
ನೀವು ಅದೇ ಅಂದ್ರಲ್ಲ ಕರ್ನಾಟಕ ಕರ್ನಾಟಕ ಎರಡು ಒಂದೇ ಅಂತೇಳಿ. ನಾಯ್ ಮಾಡ್ಬಿಡು ಪಿ.
ಹಾಯ್.
ಪಿ ಪ್ರಿಯಾಂಕಾ, ಪ್ರೇರಣಾ, ಪ್ರಿಯಾಂಕಾ ಇಬ್ರು ನೋಡ್ರಿ. ಎರಡು ಹೆಣ್ಮಕ್ಳು ಅದಾರ ಇವ್ರಿಗೆ. ನಾವು ನಾಲ್ಕು ಮಂದಿ ಇದೀವಿ, ಇವ್ರು ಇಬ್ರು ಹೆಣ್ಮಕ್ಳು ಅದಾರ. ಸೊ ಹೆಣ್ಮಕ್ಳು ಬಳಗ ಭಾಳ ಇರ್ಬೇಕ. <laughs> ಹೆಣ್ಮಕ್ಳು ಇದ್ರೇನೆ ಬಳಗ, ಹೆಣ್ಮಕ್ಳು ಇರ್ಲಿಕ್ಕ ಬಳಗಿಲ್ಲ. ಸೊ ಇವಾಗ ಹೊರಡ್ತೀನಿ ಅಂತ ಹೇಳಕತ್ತಾರ. ಬರ್ರಿ, ಟಾಟಾ.
आता केलेलं सगळं.
<laughs> ಇಟ್ಟತನ ಮಾತಾಡಿದ್ದೆಲ್ಲ ವಿಡಿಯೋ ರೆಕಾರ್ಡ್ ಆಗೇ ಇಲ್ರಿ.
ಅಲ್ಲಿ
ಒಮ್ಮೆ ಹಿಂಗ ಆತವ್ರಿ ಆಂಟಿ. ನೋಡ್ರಿ, ನಾ ಎಂತ ಧೈರ್ಯದೀನಿ, ಬರೀ ಕ್ಯಾಮ್ರಾ ಆನ್ ಮಾಡೀನಿ ಕರೆ, ಬಟನ್ ಓಕೆ ಮಾಡಿಲ್ಲ. ಎಷ್ಟತನ ಮಾತು ಕಟ್ತಿದ್ವಿ ನೋಡ್ರಿ, ಏನೇನು ಎಂತ ಚಂದ ಚಂದ ಮಾತು ಹೇಳಿದ್ವಿ. ಹಾ, ಕ್ಯಾಮರಾನೇ ಆನ್ ಮಾಡಿಲ್ಲ, ಹುಚ್ಚಿ ನಾನು.
आता केली नसली तर बघ.
ಹ್ಮ್.
आता केली नसली तर काय मी तुला व्हिडिओ
<laughs> असंच होते ग कधी कधी.
तेव्हा मागच्या
ನಡ್ಕೋತ ಹೋತ್ರಿ, ರಿಕ್ಷಾ ಮಾಡೋತ್ರಿ?
ನಡ್ಕೋತಿ ಹೋತ ವಾಕಿಂಗ್.
ನಾ ವಾಕಿಂಗ್ ಮಾಡ್ರಿ. ಹಾ, ಸ್ವಲ್ಪ ಕ್ಯಾಮ್ರಾ ಬ್ಲರ್ ಬ್ಲರ್ ಬರಕತ್ತದ್ರಿ ಯಾಕನ. ವಾಕಿಂಗ್ ಮಾಡ್ರಿ ಚಂದಾಗಿ. ಬರ್ರಿ, ಟಾಟಾ.
देव आहे बघा पाठीमागं.
आणि मी पण कसं गेलतो देवीच्या देवळात.
ಟಾಟಾ ಟಾಟಾ ಟಾಟಾ.
देव बघा कसं उचलून धरले ते.
सगळे गेले होते देऊन आम्ही घेऊन.
ಅವರು ಹೊಂಟ್ರು ನೋಡ್ರಿ ಮನೆಗೆ.
तसं देव वाचले.
ದೇವ ವಾಚತೆ.
देव वाचते, देव पुरतंय आम्हाला, देव देव म्हणून.
देवावर विश्वास ठेवायचं, देव वाचते. ಆಂಟಿ, ಟಾಟಾ ಮಾಡ್ರಿ ಎಲ್ಲರಿಗೆ.
माणसामध्ये विश्वास नाही.
ಹಾ, ಮನುಷ್ಯರ್ ನಂಬಿದ್ರ ಕೆಡ್ತಾರ, ದೇವ್ರ ನಂಬಿದ್ರ ಕೆಡಲ್ರಿ.
ಕೆಡಂಗಿಲ್ಲ.
ಹಾ.
ನೀವೆಲ್ಲರದು ಏನ್ ಶೂಟಿಂಗ್ ರೀ?
ನಿಮ್ದು ಶೂಟಿಂಗ್ ಹಿಂಗ ಇರ್ಲಿ ಬಿಡ್ರಿ, ಎಲ್ಲಾನೇ ಬೇಕು. ಹಾ, ಮತ್ತ ಎಲ್ಲ ಇದ್ರ ಜಗ ಅದ. ಹಾ, ನಾವ್ ಎಲ್ಲಾನು ತಗೋತೀವಿ.
ತಗೋರಿ ತಗೋರಿ.
ಎಲ್ಲಾನು ತಗೋತೀವಿ ಅದಿಲ್ಲ.
ಶೂಟಿಂಗ್ ಮಾಡ್ಕೊಂಡ್ ಬಂದಿರಿ.
ಹಾ, ಮತ್ರಿ ನೀವು ನೋಡ್ತಿದ್ರಿ, ನಿಮ್ಮಲ್ಲಿ ದೊಡ್ಡ ಫೋನ್ ಇಲ್ಲಲ್ಲ ಮತ್ತ.
ನೋಡೋಣ ನಿಂದ್ರ, ತಗೋದು ಅದು ಬಿ.
ಹಾ, ತಗೊಳಕತ್ರಿ.
ತಗೋಣ.
ನಾವ್ ಇಲ್ಲಿ ಇರೋ ತನನೇ ತಗೋರಿ.
ನೀವ್ ಇರ್ತೀರಿ ಇನ್ನ? ಎಲ್ಲಿ ಹೋಗ್ತೀರಿ?
ನಮ್ಮ ಮನೆಗೆ ಹೋಗ್ತೇವ್ ಮತ್ತ.
ಯಾವಾಗ್ರಿ?
ಏನ ಆತ್, ನಮ್ಮ ಮನೆಗೆ ಕೆಲಸ ನಡ್ದದ.
ಆಗ್ಯದ.
ಹಾ.
ಹೊಂಟ್ರಿ? ಏ ಬಾಪ್ರಿ, ನೀವು.
ಅವ್ನಿಗೆ ಭಾಳ ಸಂಭಾಳ್ಸ್ರಿ ವಾ.
<laughs> ಈಗ ಭಾಳ ಕಿಡಿಗಡೆ ಏನ್ರಿ ಅವ ಅಲ್ಲಿ ಕಡೆಗ.
ಬರ ಅವು ಒಯ್ಯೋದು ಇದು ಅಂಜಿಕೆ ಬರ್ತಾವ.
ಹಾ ನೋಡ್ರಿ,
ಮ್ಯಾಲ ಅದಲ್ರಿ ಕಾಲ್ ಅಲ್ಲಿ ಬಿ ಹಂಗೆ ಮಾಡ್ತಾನ ನೋಡ್ರಿ.
ಅಲ್ಲಿ ಇಲ್ರಿ, ಅಲ್ಲಿ ಬಾಕ್ಲು ಮುಚ್ಚಿದ್ರು ಒಳಗಿಂದ ಒಳಗೆ ಇರ್ತಾರ.
ಮ್ಯಾಲ ಇಲ್ಲ ತಳೆ ಹಾಕ್ರಿ, ಮೋಸ್ಟ್ಲಿ ಪ್ಯಾಕ್ ಮಾಡ್ರಿ ಅವ್.
ಇಲ್ಲ ಅಪಾರ್ಟ್ಮೆಂಟ್ ಅದ್ರಿ ಅಲ್ಲಿ ಮ್ಯಾಗ ಅಂದ್ರ ಬಿ ಅಪಾರ್ಟ್ಮೆಂಟ್ ಅದ.
ಹಾಂ,
ಹಿಂಗ ತಲಬಾಗ್ಲಿ ಹಾಕಿದಂದ್ರ ಮುಗೀತು, ಗ್ಯಾಲ್ರಾಗ ಬಿಡಲ್ಲ ಅವನಿಗೆ ನಾವು.
ಅಪಾರ್ಟ್ಮೆಂಟ್. ಹಾಂ, ಈ 10 ಮಕ್ಕಳು ಕಾಯೋದೇನು ಇವ್ನಿಗೆ ಒಬ್ಬನಿಗೆ ಕಾಯೋದು.
ಅವ ಹಂಗಾಗೆ ನೋಡ್ರಿ ಸದ್ಯಕ್ಕ. ನೋಡಲ್ ಪಿಲ್ಯ, ನಿನ್ ಗರಣಿ ನೋಡಲ್ಲಿ, ಬರೇ ವಾಕಿಂಗ್ ಅಂತಾನ್ರಿ.
ಎಲ್ಲ ಬಿಟ್ಟು ನೀವು ಕೆಲಸ ಬಿಡ್ರಿ, ಇವನಿಗೆ ಕರ್ಸ್ರಿ.
ಹಾ ಇಟ್ಟೆ ಆನ ಕುಂಡ್ಯಪ್ಪ ಸರ್ ಕಂಡಿಲ್ಲ ವಾಕಿಂಗು.
ವಾಕಿಂಗ್ ಮಾಡಿ.
ಒಂದ್ ಚಪಾತಿ ಉಣ್ಣಂದ್ರ ಎಕ್ಸರ್ಸೈಸ್ ಚಾಲು ಮಾಡ್ತಾನ್ರಿ, ವರ್ಕೌಟ್ ಈಗಲೇ ಚಾಲು ಆಗ್ಯದ ಒಂದು ವರ್ಕೌಟ್.
ಹೌದ್ರಾ?
ಅದಕ್ಕೆ ಹಿಂಗ ನೋಡ್ರಿ ಬಡಕ್ ಮುಕ್ಳಿ.
ಆ ಬಡಕಿದ್ದಲ್ಲಿ ಚಿಕ್ಕಟಿರ್ತಾರೆ.
ಹಾ ಭಾಳ ಜಿಗಟನ್ರಿ, ವಾ ಭಾಳ ಜಿಗಟನ್ರಿ.
ಅದು ನಮಗೆಲ್ಲ ಅನಿಸ್ತದ ತಿನ್ನಂಗಿಲ್ಲ ತಿನ್ನಂಗಿಲ್ಲ. ನಮ್ಮ ಮಗಳದ ಮಗ ಹಂಗೆ ಅದ.
ಹಾ ಆ ಗಿರಣಿ ಚಂತಾನೆ ಚಾಲು ಇರ್ತದ್ರಿ, ಗಿರಣಿ ಸ್ಟಾಪ್ ಇರಲ್ಲ.
ಹಾ, ತಿಂತಾನ ಆಟೆ 30.
ಏನ್ರ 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 ಶೌಟಿಗೆ ಏನೋ ಸಿಗ್ಲಕ್ಕ ಒಂದು ಟಮಾಟ್ರೆ ಹಿಡ್ಕೊಂಡು ನಿಂದಿರ್ತಾನ ಅವ. ಹಂಗದನ್ರಿ ಅವ ಮಗ. ಹಾ
ಚಲೋ ಆಯ್ತು, ಆಟ್ರ ಕಲ್ಸಿರಿ ಬುದ್ಧಿ.
ನಡಿಯಪ್ಪ ಬಾ, ಮ್ಯಾಗ ಹೋಗನ್ ಬಾ.
ಕೇಳಂಗಿಲ್ಲ.
ಕೇಳಲ್ರಿ ಮಕ್ಳು ಈಗ.
ಅವ್ರಿಗೆ
ನಮ್ಮ ಅವ್ವಾರ ನಾಲ್ಕು ನಾಲ್ಕು ಮಂದಿ ಹೆಂಗ್ ಸಂಬಳಸ್ಯಾರ ಯಾರಿಗ್ ಗೊತ್ತ. ಅವಾಗ ಮನ್ಯಾಗ ಸಂಬಳಸಿ ಹೊಲಕ್ ಹೋಗಿರತ್ ಮತ್ತ
ನಾಲ್ಕು ನಮ್ಮ ಮನ್ಯಾಗ ಅರ್ಧ ಒಂದೊಂದು ಡಜನ್ ನಮ್ಮ
ನೋಡ್ರಿ ಮತ್. ಹಾ ಅವಾಗ ನಾಲ್ಕು ಮಕ್ಳು ಸಂಬಳಸೋದು ಈಗ ಇದು ಒಂದಕ್ಕೆ ಹಿಡಿಯೋದು ಸೇಮ್ ಆಗ್ಯದ ಬಿಡ್ರಿ. ಮನ್ಯಾಗ ಮಾಡಿ ಹೊಲಕ್ ಹೋಗಿದ್ರತ್ ಮೊದಲ, ಈಗ ಮನ್ಯಾಗ ಇದ್ದು ಬಿ ಇವ್ಕುರ್ ಸಂಬಳಸೋದ್ ಆಗವಲ್ತು.
ಬಗಲಾಗ ಒಂದ್ರಿ, ಕೈಯಾಗ ಒಂದು ಕಾಲಿಗೆ ಕಟ್ಟಿ ಇಲ್ಲಿ ಕುಂದರ್ಸಿದ್ರು. ಅವು ಅಲ್ಲೇ ತಿಂದು ಮಕ್ಕೊಂಡಿರ್ಬೇಕು.
<laughs> ಮಕ್ಕೊಂಡಿರ್ಬೇಕು.
ಹಂಗ ಮಾಡ.
ಅವ ಶಾಂತನೇ ಇರ್ತಾವ್ರಿ ಒಂದೊಂದು.
ಈಗಿಲ್ಲ ಶಾಂತಿ ಇಲ್ಲ.
ಈಗಿನ ಮಕ್ಕಳನ್ನೇ ಹಂಗವ, ಕಂಪ್ಯೂಟರ್ ಯುಗ ಬಂದದ ಈಗ.
ಈಗಿಂದ ಏನು ಶಾಂತಿ ಇಲ್ಲ.
ಶಾಂತಿ ಇಲ್ರಿ ಈಗೆಲ್ಲ. ಅಲ್ಲ ಅದಿಲ್ಲ ಈಗ, ಹೌದಿಲ್ಲ ಪಿಲ್ಯ? ನಡಿ ಸಾಕ್ ಬಾ, ನಾವ್ ಮ್ಯಾಗ ಹೊಕ್ಕಿ ನೋಡು, ನಿನ್ ಬಿಟ್ಟು ಹೊಕ್ಕಿ ನೋಡ ಪಿಲ್ಯ.
ಈಗ ಅಜ್ಜಿಗೆ ಶಾಂತಿ, ನಮ್ಗೆ ಬುದ್ಧಿ ಕಲಿಸ್ತಾವ.
ನೋಡ್ರವ. ಹಾ ಆಯ್ ಹಂಗೆ ಇರ್ರಪ್ಪ, ಈಗ ಅವ್ರದ್ದೇ ನಡಿಬೇಕೀಗ.
ಅವ್ರದೇ ನಡಿ.
ಹಾ ಹೊಂಟಿ ನೋಡ್ರಿ ಸದ್ಯಕ್ಕೆ ಮ್ಯಾಗ. ಅಯ್ಯೋ ಎಷ್ಟು ಹಚ್ಚಾರ ನೋಡ್ರಿ ಅವ್ರು.
ಅಟ್ಟೆ ಕರ್ಮಸ್ತ್ರಿ.
ಹಾ ಕರ್ಮಸ್ತದ ಮತ್ತೇನು ಬಡಬಡ ಮಾಡ್ತಾರ ಅಂಟಿನೂ ಈಗ. ಅವರು ಕನ್ನಡ ಮಾತಾಡ್ತಾರ, ಏನಿದ ಅನ್ಸಲ್ಲ.
ಅದೇ ಕರ್ಮಸ್ತ ಅಟ್ಟೆ ರೀ.
ಹಾ ಮತ್ತ ನಡಿ ಬಾರ ಪಿಲ್ಲು, ಮ್ಯಾಗ ಹೋಗ್ತೀವ್ರಿ.
ವಿಡಿಯೋದಲ್ಲಿ
ವಿಡಿಯೋ करा लागले आजोबा, शूटिंग शूटिंग करा लागले.
करा करा. करा.
लाईट चालू करू का? कुठल्या लाईटचा? हा आजी आजा ಬಂದು ವಿಡಿಯೋ ಮಾಡಾಮ್ರಿ, ತಯಾರಾಗ್ಯಾರ ಅವ್ರು ಪಾಪ. कुठं चालवता?
जुन्या जागी आमच्या जागेत.
कुठं? तुमच्या जागाकडं? वा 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 वा. ए आजोबा भारी तयार झाले की. हे मस्त झाले बघ.
का पैसे मिळणार नाही ना?
हा पैसे पैसे देतो का?
पैसे मिळणार नाहीत.
पैसे द्या, द्यायचे असेल तर द्या.
यांच्याकडे घ्या.
बघा म्हणजे तुमच्याकडे नाही का? तुमचे बँक आजी आहे का?
त्यांच्याकडे दिले सगळं.
ಅಜ್ಜ ಭಾಳ ಗಾಟಿ ಗಾಟಿ ಮುತ್ಯದರ್ರಿ ಅಜ್ಜ.
ಹುಡುಗಾಟ ಭಾಳ ಮಾಡ್ತಾರ ಅಜ್ಜ.
ये तू ये.
ನೋಡ್ರಿ, ಸಫಾರಿ ಅರ್ಬಿ ಹಾಕೊಂಡು. थांबा, तुमची दोघांचं घ्यायला लागले.
आम्ही ना आता चाललो.
फोटो पाठवते तुम्हाला. व्हॉट्सअप आहे ना तुमच्या?
हां.
व्हॉट्सअप आहे ना मोबाईलमध्ये?
नाही.
नाही का? आहे का?
आहे का? आहे, आहे.
त्याच नंबरवर आहे ना तुम्ही मला दिलं ना? हां, हाय करा मग दोघा. आजोबा.
माझ्याकडे बघा.
हा हा, ನೋಡಲ್ರಿ ಅಜ್ಜಪ್ಪ, ಅಜ್ಜಪ್ಪ ಕಡೆ बघ मन. हां हां, बघा तुम्ही आजीकडं, आजीकडे बघा. हां, ನೋಡ್ರಿ ಎಷ್ಟು ಪೋಸ್ ಕೊಡೋತಾರ ಅಜವ.
फोटो काय किती वेळ होतोय काय?
ಅದಕ್ಕೆ ಅಂದ್ರೆ ಅಜವ ಘಾಟಿ ಮುಂತೆ ಅದಾರ ಅಂತೇಳಿ. ಕಾಯ್ತ್ರಿ ಪೋಸ್ they ಈ ಕಡೆ ಚಿಟ್ಕೊಂಡ್ಲಾವ ಕುರ್ಚಿ.
देवा.
ಏ ವಾ, ನಾನು ಭಾಳ ಹುಡುಗಾಟ ಆಡ್ತೀನಿ ರೀ ಅವ್ರಿಬ್ರು ಮಂದಿಗೆ. ಹಾಂ, ಹೀರೋ ಹೀರೋಣಿ ಹಾಯ್ ಭಾರಿ झाले की. ಹಾಂ, ಈಗೇ ಹಿಂಗದಾರ ಅಂದ್ರೆ ವಯದಾಗ वयामध्ये कसं असेल तुम्ही दोघा? हाय करा दोघा.
फोटोवर काय ते दिलं पाहिजे. काय कमिशन पाहिजे काय?
कमिशन देतो का? द्या द्या. ಇಲ್ಲಿ ನೋಡ್ರಿ ಫ್ರೆಂಡ್ಸ, ಇವೆರಡು ನೈಟಿನ ನಾನು ಈಗ ಹೊಲಿಗೆ ಹಾಕ್ಕೊಂಡೀನಿ ರೀ. ಇದು ಒಂದು, ಇದು ಒಂದು, ಎರಡು ನೈಟಿ ಹೊಲಿಗೆ ಹಾಕ್ಕೊಂಡೀನಿ. ಇವನ್ನ ಮಡಚಿಟ್ಕೋಬೇಕು ನೋಡ್ರಿ. ಇನ್ನೊಂದು ಏನೈತೆ ನೋಡ್ರಿ, ಇದನ್ನು ಮತ್ತು ಊರ್ಲಿಂತ ಬಂದ್ಮ್ಯಾಗ, ಇದನ್ನೇನೈತಿ ಊರ್ಲಿಂತ ಬಂದ್ಮ್ಯಾಗ ಹೊಲಿಗೆ ಹಾಕ್ಕೊಂತೀನಿ ರೀ. ಇದು ನನಗೆ ಕಪಟ್ನ್ಯಾಗ ತೆಗೆದಿಡ್ತೀನಿ.
अगं मम्मी, सरक.
ಕಪಟ್ನ್ಯಾಗ ಹಾಗೆ ತೆಗೆದಿಡ್ತೀನಿ. ಇಲ್ಲಿ ನೋಡ್ರಿಪ್ಪ, ನಾಲ್ಕು ಮಂದಿ ಅರ್ಬಿನ ಇದ್ರೊಳಗನೆ ಇಟ್ಟಿ ನಾನು. ಬಟ್ ಇಲ್ಲಿ ಸೀರೆಗಳು ಇಷ್ಟು ಕಾಣಿಸ್ತಾವ, ಎಲ್ಲ ಹಾಕ್ಕೊಂಡಿದ್ವಿ. ಅದು ರೀಸೆಂಟಾಗಿ ತೊಗೊಂಡಿದ್ವಿ, ಅವು ಅಷ್ಟೊಂದೇನಿಲ್ಲ. ಬಟ್ ಇಷ್ಟು ಸೀರೆ ಇದ್ರೂ ಹೆಣ್ಮಕ್ಳಿಗೆ ಸಮಾಧಾನ ಇಲ್ಲ.
कशाला ठेवते ग सगळं?
ಏನು ಸ್ನೇಹ?
ನಂಬಲ್ಲ ಯಾಕೆ ಇಡ್ತೀನಿ? ನೀನ್ ಸೆಪರೇಟ್ ಇಟ್ಕೋ ಅಲ್ಲ.
ಏನು?
ನಿಂದ ಅರ್ಬಿ ನೀ.
ಸೆಪ್ರೇಟ್ ಇಡಕ್ಕೆ ಜಾಗ ಐತೆನಾ? ಅಲ್ಲಿ ಹೊಸ ಮನೆಗೆ ಹೋದ್ಮೇಲೆ ನಮ್ಮದು ನಿಮ್ಮದು ಸಪ್ರೇಟ್.
ಇವು ಎರಡು ನನ್ನ, ಇದು ಪಿಲ್ಲಂದು, ಇದು ಒಂದೊಂದು ಸಜಾಗ.
ಸೊ ಇಷ್ಟು ನೀಟ್ ಇಟ್ರೂ ಏನಾದರೂ ಒಂದು ತೊಗೊಂಡಕ್ಕೆ ಹೋದ್ವಿ ಅಂದ್ರೆ ಎಲ್ಲ ದಬ್ಬ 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 ಬಿದ್ದು ಬಿಡ್ತಾವ್ರಿ. ಈ ಕಡೆ ಯಜಮಾನ್ರದ್ದು ಅರ್ಬಿಗಳು, ಈ ಕಡೆ ಏನೈತಿ ಸೀರೆಗಳು, ಇವೆಲ್ಲ ಸ್ವಲ್ಪ ನೀಟಾಗಿ ಇಡ್ಬೇಕ್ರಿ. ಆ್ಯಂಗಲ್ ಅದೆಲ್ಲ ತೊಗೊಂಬಂದು ಆ್ಯಂಗಲ್ಗದು ಹಾಕಿದ್ವು ಅಂದ್ರೆ ಒಂಚೂರು ಕಡಿಮೆ ಅಂತ ಅನ್ನಿಸ್ತಾವ.
ಬೀಳಲ್ಲ.
ಒಂದಷ್ಟು ಸೀರೆಗಳು ಎಲ್ಲ ಇದಾದಂಗೆ ಆಗ್ಯಾವ್ರಿ. ಅವು ಭಾಳ ವರ್ಷದಿಂದ ಅದಾವು, ಮಾಶ್ ಹೋದಂಗೆ ಆಗ್ಯಾವು.
ತಗೊಂಡೆಲ್ಲ.
ನೋಡ್ಬೇಕು, ಯಾರಿಗಾದ್ರೂ ಉಡೋರಿಗಿದ್ರ ಒಂದೆರಡು ಎರಡು ಕೊಟ್ಟು ಕಮ್ಮಿ ಮಾಡ್ಕೊತೀನಿ. ಇಟ್ಟಲ್ಲಿ ಇಟ್ಟಲ್ಲಿ ಇಟ್ಟು ಸೀರೆಗಳು ಸ್ಮೆಲ್ ಬಂದಂಗೆ ಆಕತ್ತಾವ ನೋಡ್ರಿಪ್ಪ. ಡೈಲಿ ಇದನ್ನೇ ನೈಟಿನ ತಾವು ಎಲ್ಲಿಗಾರ ಹೋಗತ್ನ್ಯಾಗ, ಈ ಫಂಕ್ಷನ್ಗಳಿದ್ದ ಸೀರೆ ಅಂತೂ ಮಾಮೂಲಿ ಉಟ್ಟೇ ಉಡ್ತೀವಿ. ಸಣ್ಣ ಪುಟ್ಟದ ಹೊರಗಡೆ ಹೋಗತ್ನ್ಯಾಗ ಸ್ವಲ್ಪ ಡ್ರೆಸ್ ಹಾಕೊಂಡು ಅಂತೀನಿ. ಅವು ಹುಟ್ಟಿದ್ವು ಉಡೋದಾಗ್ಯಾವ ಡ್ರೆಸ್ಗಳು. ಇಲ್ಲಿ ಸದ್ಯಕ್ಕೆ ಮುಚ್ಚಿಬಿಡಮ್ ಈಗ ಟ್ರೆಜರಿದು, ಮತ್ತೆ ಯಾವಾಗಾರ ನೋಡೋಣ. ಇವೆರಡು ಈಗ 2 ದಿನ ಇಲ್ಲ, ಹೊಸ ಅರ್ಬಿ ಉಡಮಲ್, ಸ್ವಲ್ಪ ಚೇಂಜಸ್ ಇರಲ್ಲಕ್ಕಂತೇಳಿ. ಯಜಮಾನ್ರು ಏನಂತಂದ್ರೆ, ತೋರಿಸ್ತೀನಿ ಸದ್ಯಕ್ಕೆ ನಿಮ್ಗೆ.
ನಾನು ನೋಡ್ತೀನಿ, ನಾನು ನೋಡ್ತೀನಿ.
ಇದು ಶ್ರೀಗಿ ಡ್ರೆಸ್ ತರ್ಸೀನಿ ರೀ ಫ್ರೆಂಡ್ಸ. ಈ ಥರ ಐತಿ. ಓಪನ್ ಮಾಡಲ್ರಿ ಇದು, ಮತ್ತು ಗಡಿ ಕುಂದ್ರಂಗಿಲ್ಲ.
ಮಮ್ಮಿ, ಇದು ಏನೈತಿ? ಇದು ಏನೈತಿ ಮಮ್ಮಿ ತಳಗಿಂದು?
ಸೊ ಕ್ವಾಲಿಟಿ ಅಂತೂ ಮಸ್ತ್ ಐತಿ ನೋಡ್ರಿ.
ಮಮ್ಮಿ, ಇದು ಏನೈತಿ?
ಮೈ ಮ್ಯಾಗಂತೂ ಭಾರಿ ಲುಕ್ ಕಾಣತ್ತ. ಅದು ಡ್ರೆಸ್ ಐತಿ. ಸ್ವಲ್ಪ ಮಾತಾಡ್ಬೇಡ ಅಪ್ಪಾಜಿ, ಆಮೇಲೆ ಮಾತಾಡ ಪಾಪ. ಆಗಲೇ ತೋರ್ಸಿನಿಲ್ಲ, ಆಗಲೇ ತೋರ್ಸಿನಿಲ್ಲ, ನೋಡಿ ಇಲ್ಲ.
ಇದೈತೆ ಜೀನ್ ಪ್ಯಾಂಟ್. ಜೀನ್ ಪ್ಯಾಂಟಾ?
ಹಾಂ, ಸೊ
ಕ್ಲಿಪ್ ಯಾಕೆ ಹಾಕಿತಾಳ? ಕ್ಲಿಪ್ ಯಾಕೆ ಹಾಕಿತಾಳ?
ಹೊಸದೈತಲ್ಲ, ಅದಕ್ಕೆ ಹಚ್ತಾರ. ಇವನಿಗೆಲ್ಲ ಹೇಳ್ಬೇಕ್ರಿ, ಪ್ರತಿಯೊಂದೂ ಇವನಿಗೆ ಹೇಳ್ಬೇಕು ಮಗನಿಗೆ.
ಮಮ್ಮಿ, ಬೀಚಿ ತಿಂತ.
ಓ. ಹಾಂ.
ಬೀಚಿ ಮುದ್ದೆ ತಿಂತ ಹಚ್ಚಿತಾರ.
ಹಾಂ, ಮುದ್ದೆ ಆಗತ್ತಂತೇಳಿ ಹಚ್ತಾರ ಅದನ್ನು. ಈಗ ಆತಾಪಿಲ್ಲ, ನಾ ಮಾತಾಡಲಿ. ಹ್ಞೂ, ಇದು ನೋಡ್ರಿ, ಸದ್ಯಕ್ಕೆ ಯಜಮಾನ್ರು ತೊಗೊಂಬಂದಾರ. ಕಲರ್ ಅಂತೂ ಮಸ್ತ್ ಐತಿ ನೋಡ್ರಿ. ಅವನಿಗೆ ಎದ್ದು ಕಾಣಿಸ್ತೈತಿ ನಮ್ಮ ಶ್ರೀಗೆ. ಅವ್ನ ಬರ್ತಡೇಗ ನನಗೂ ಏನು ಕೊಡ್ಸೋಕ್ಕಾಗಲಿಲ್ಲ ಆ ಟೈಮ್ದಾಗೆ.
ಕಂಪ್ಯೂಟರ್ನಾಗ ಕೆಲಸ ಮಾಡ್ತಾರಲ್ಲ ಹಂಗ.
ಏನಾದರೂ ಏನು ಮಾಡ್ತಾರ?
ಕಂಪ್ಯೂಟರ್ನಾಗ ಕೆಲಸ ಮಾಡ್ತಾರಲ್ಲ, ಹಂಗ ಕಾಣಿಸ್ತಾಳ.
ಹಾಂ. ಯಾರು?
ಶ್ರೀ.
ಹೌದನಾ? ನೀನು ಮಾಡ್ತೀಯ ಇಲ್ಲಿ ಕಂಪ್ಯೂಟರ್ ಮ್ಯಾಗ ಕೆಲಸ?
ನಾ ಸಣ್ಣ ಓದೀನಿ.
ನಿನ್ಕಿನ ಶ್ರೀ ದೊಡ್ಡವದ ನಾನು.
ಚೂಟಿ ಹಾಕಿ ಇಷ್ಟೇ ಥೋಡೆ ದೊಡ್ಡ ದೊಡ್ಡ ಹಾಕಿ.
ಚೋಟಿಗೆ ಅಲ್ಲಿದು, ಶ್ರೀಗೆ.
ಚೋಟಿ ಮನ್ ಕೊಡ್ಸೈತಲ್ಲ.
ಇದು ಚೋಟಿಗೆ ಅಂತ ಮಾಡಿ ನೀನ ಶ್ರೀಗದು.
ಚೋಟಿ ಮಮ್ಮಿ.
ಇಲ್ಲಿ ಬಿಡು, ವಿಡಿಯೋ ಲೆಂತಿ ಆಕತೈತಿ, ಸ್ವಲ್ಪ ಸುಮ್ಮ ಕುಂದ್ರ ಅಪ್ಪು, ಆಮೇಲೆ ನಿನ್ಗೆ ಮಾತಾಡಿಸ್ತೀನಂತ. ಈ ಥರ ಐತೆ ನೋಡ್ರಿಪ್ಪ ಡ್ರೆಸ್ ಶ್ರೀಗೆ ನೋಡ್ರಿ. ಇದು ಕಲರ್ ಅಂತೂ ಸೂಪರ್ ಐತಿ, ಕ್ವಾಲಿಟಿನೂ ಮಸ್ತ್ ಐತಿ.
ಅದು ಕ್ವಾಲಿಟಿ ನೋಡು. ಹಂಗು.
ತೊಗೊಂಬಂದಾರ. ಬರ್ತಡೇಕ ನನಗೆ ಏನಾದರೂ ಕೊಡ್ಸೋಕ್ಕಾಗಲಿಲ್ಲ, ಹೋಗೋಕ್ಕೂ ಆಗಲಿಲ್ಲ.
A B C E F G I K S T type.
PhonePe ಮಾಡಿ ಏನಾದರೂ ಗಿಫ್ಟ್ ತೊಗೋರಿ ಅಂತ ಹೇಳ್ಬೇಕಂದ್ರೆ ಆ ಟೈಮ್ದ ನನ್ನ ಹತ್ರ ಬ್ಯಾಲೆನ್ಸ್ ಇರಲಿಲ್ಲ. ಹಂಗಂತೇಳಿ ಏನೂ ಕೊಡ್ಸೋದಾಗಲಿಲ್ಲ. ಜೀವ ಭಾಳ ಹಳಾಗಿತ್ತು. ಸೊ ಇವಾಗ ಏನೈತಿ ನೋಡಿರಿ, ಇದೊಂದು ಡ್ರೆಸ್ ತೊಗೊಂಡೀನಿ ಶ್ರೀಗೆ. ಹಂಗನೇ ನಿಮ್ಗೆ ತೋರಿಸಿದೆ ನಾನು ಮುಂಜಾನೆ ಬೆಳ್ಳಿ ಮನ್ಯಾಗ ಚಾಟ ಚೂರ ಸಾಮಾನು ಇದ್ವಲ್ಲ, ಅವನ್ನೆಲ್ಲನೂ ಹಾಕ್ಯಾರ ಯಜಮಾನ್ರು.
ಮ್ಯಾಗಿಯಾ? ಇದು ಒಳಗೆ ಹಾಕಿ ರೊಕ್ಕೊನೆ.
ಹಾಕೇನೈತಿ.